ಸಾಗರದಲ್ಲಿ ಮಾರ್ಚ್ 13ರಂದು ನೂತನವಾಗಿ ನಿರ್ಮಾಣವಾಗಿರುವ ತಾಲೂಕು ಕಚೇರಿಯ ಉದ್ಘಾಟನೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮಕ್ಕೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಆಗಮಿಸಲಿದ್ದಾರೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಅಂದಾಜು 9 ಕೋಟಿ 65 ಲಕ್ಷ ವೆಚ್ಚದಲ್ಲಿ ಈ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿದೆ. ಇದರೊಟ್ಟಿಗೆ ನಾಡಮಂಚಲೆಯಲ್ಲಿರುವ ಗ್ರಿಡ್ಗೂ ಕೂಡ ಶಂಕುಸ್ಥಾಪನೆ ಮಾಡಲಾಗುವುದು ಹಾಗೂ ಜಿಲ್ಲೆಯ ಹಲವೆಡೆ ವಿವಿಧ ಯೋಜನೆಗಳಿಗೆ ಶಂಕುಸ್ಥಾಪನೆಯನ್ನ ಮಾಡಲಿದ್ದೇವೆ. ಹಾಗೂ ಇದೇ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪನವರಿಗೆ ಸನ್ಮಾನ ಕಾರ್ಯವನ್ನ ಹಮ್ಮಿಕೊಂಡಿದ್ದೇವೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ತಿಳಿಸಿದರು.
ಹಾಗಾಗಿ ಅದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ ಸಾಗರ ತಾಲೂಕಿನ ಇದಕ್ಕೆ. ಎರಡನೇದು ನಾಡಮಂಚಾಲೆಯಲ್ಲಿರುವಂಥ ಗ್ರಿಡ್ 220 ಗ್ರಿಡ್ಡನ್ನು ಅದನ್ನು ಸಹ ನಾವು ನಾಳೆ ಇದು 11 ಗಂಟೆಗೆ, 4 ಗಂಟೆಗೆ ಗ್ರಿಡ್ಡನ್ನು ಅದು ಬಳಸ್ಕೊಡತ್ರ ಸುಮಾರು
68 ಕೋಟಿ.
69 ಕೋಟಿ, 69 ಕೋಟಿಯ ಒಂದು ದೊಡ್ಡ ಮಟ್ಟದ ಒಂದು ಗ್ರಿಡ್ಡನ್ನು ನಾಳೆ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದೀವಿ. ಅದನ್ನು ಜಾರ್ಜ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ, ಮಧು ಬಂಗಾರಪ್ಪನವರು ಬರ್ತಾರೆ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಬರ್ತಾರೆ.
Voltage, low voltage.
ಅದೇ ಅದು ಯಾಕಂದರೆ ಹಳ್ಳಿಯಲ್ಲಿ ಲೋ ವೋಲ್ಟೇಜ್ ಆಗಿರೋದ್ರಿಂದ ಅವೆಲ್ಲವನ್ನು ಕಮ್ಮಿ ಮಾಡೋಕ್ಕೋಸ್ಕರ ಇದೊಂದು ಆಗತ್ತೆ. ತ್ಯಾಗರ್ತಿಯಲ್ಲಿ ಒಂದು ಆಗಲೇ ಈಗಾಗಲೇ ಗ್ರಿಡ್ ರೆಡಿ ಆಗಿದೆ, ಶುರು ಆಗ್ತಾ ಇದೆ. ಸ್ವಲ್ಪ ಸಣ್ಣ 110 kV ಅದು, ಇದು 220 kV. ಹಾಗಾಗಿ ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ಸುಮಾರು 70 ಕೋಟಿ ರೂಪಾಯಿ ಹತ್ತತ್ರ ಆಗ್ತಾ ಇದೆ. ಮೂರನೇದು ಆವಿನಹಳ್ಳಿಯಲ್ಲಿ ಈಗಾಗಲೇ ವಾಜಪೇಯಿ ವಸತಿ ಗೃಹವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಿಂದಿನ ಸಾಲಿನಲ್ಲಿ ಆಗಿತ್ತು, ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ನಾಲ್ಕನೇದು ಗೆಣಸಿನಕುಣಿಯಲ್ಲಿ ಈಗಾಗಲೇ ಅಂಬೇಡ್ಕರ್ ವಸತಿ ನಿಲಯ ಹೊಸದಾಗಿ ಬರ್ತಾ ಇದೆ. ಅದಕ್ಕೆ ಸುಮಾರು 18 ಕೋಟಿ ರೂಪಾಯಿ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಅದನ್ನು ಸಹ ಈಗಾಗಲೇ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದೀವಿ. ಸಂಜೆ 5 ಗಂಟೆಗೆ, ಸಂಜೆ 5 ಗಂಟೆಗೆ ಶಂಕುಸ್ಥಾಪನೆಯನ್ನು ಅದು ಮಾಡ್ತಾ ಇದ್ದೀವಿ. ಅದರಿಂದ ಇದು ಫಸ್ಟ್ ಮಾಡಿ ನೀವು ಯಾವುದು ವಾಜಪೇಯಿ ಅಲ್ಲ, ಇದು ಗೆಣಸಿನಕುಣಿ ಫಸ್ಟ್ ಇರಲಿ, ಆಮೇಲೆ ಹಾಕ ಲಾಸ್ಟ್ ಅಲ್ಲಿ ಅಲ್ಲೇ, ಹೌದು, ಅದಕ್ಕೆ ಲಾಸ್ಟ್ ಇಲ್ಲಿ 5 ಗಂಟೆಗೆ ಅಲ್ಲಿ ಹಾಕೊಂಡ್ಬಿಡಿ.
Vajpayee ಮಾಡ್ಕೊಂಡು ಅಲ್ಲಿ ಹೋಗೋದು. ಅಲ್ಲಿ ಎಕ್ಸಾಮ್ ನಡೀತಿದೆಯಲ್ಲ ಹಂಗಾಗಿ. ರೈಟ್, ಅದೇ ಅದೇ ಶ್ರೀನಿವಾಸ್ ಸರ್, ಹಾಂ, ಕರೆಕ್ಟ್.
5 ಗಂಟೆಗೆ ಗೆಣಸಿನ ಕುಡಿ, ಆಮೇಲೆ ಆ ಕಡೆ ಹಾಕೊಂಡ್ಬಿಡಿ. ಇಷ್ಟನ್ನು ಆಗಿ ಮತ್ತೆ ಮಾರನೇ ದಿವಸ ನಮ್ಮ ಅನಂತಪುರದ ಪೊಲೀಸ್ ಸ್ಟೇಷನ್ ಸಹ ಈಗಾಗಲೇ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದು ಸುಮಾರು 1 ಕೋಟಿ 80 ಲಕ್ಷ ರೂಪಾಯಿದು ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಜ್ಞಾನೇಂದ್ರ ಅವರ ಇದ್ದಂಥ ಸಂದರ್ಭ ಕೊಟ್ಟಿದ್ದು. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಕಾರ್ಗಲ್ಲಲ್ಲಿ ಸಹ ಒಂದು ಹೊಸ ಒಂದು ಪೊಲೀಸ್ ಸ್ಟೇಷನ್ ಮಾಡಿದ್ದೀವಿ. ಅದಕ್ಕೆ ಸಹ 1 ಕೋಟಿ 80 ಲಕ್ಷ ರೂಪಾಯಿ, 90 ಲಕ್ಷ, 1 ಕೋಟಿ 90 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಅದನ್ನು ಸಹ ಮಾನ್ಯ SP ಅವರು ಬರ್ತಾ ಇದ್ದಾರೆ. SP ಅವರು ಸೇರಿ ನಾವು ಯಾವತ್ತು 12ನೇ ತಾರೀಕು ಒಂದು ಉದ್ಘಾಟನೆ, ಒಂದು ಶಂಕುಸ್ಥಾಪನೆಯನ್ನು ಸಹ ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಸಾಗರ ತಾಲೂಕಿನ ಆಲ್ಮೋಸ್ಟ್ ಇವಾಗ ನಗರೋತ್ಥಾನನೂ ಸಹ ಈಗಾಗಲೇ ಎಲ್ಲ ವಾರ್ಡ್ಗಳಲ್ಲೂ ಸಹ ಶಂಕುಸ್ಥಾಪನೆಗೆ ಹೋಗ್ತಾ ಇದ್ದೀನಿ. ಬಹುಶಃ ಇಡೀ ತಾಲೂಕು, ಇಡೀ ನಮ್ಮ ಸಿಟಿಯ ಎಲ್ಲ ಅಭಿವೃದ್ಧಿಯ ಕೆಲಸದಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಮಾಡಿಕೊಡ್ತಾ ಇದ್ದೀನಿ. ಒಂದು ವಾರ್ಡಿಗೆ 101 ಕೋಟಿ 60 ಲಕ್ಷ, 1 ಕೋಟಿ 20 ಲಕ್ಷ, 80 ಲಕ್ಷವರೆಗೆ ಒಂದೊಂದು ವಾರ್ಡಲ್ಲಿ.